ಕೆ.ಆರ್.ಪೇಟೆ ತಾಲೂಕಿನ ಸಿಂಗಪುರ ಗ್ರಾಮದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಜೆಡಿಎಸ್ ಕಾರ್ಯಕರ್ತರಿಂದ ಹಲ್ಲೆ, ಗೂಂಡಾಗಿರಿ. ರಕ್ಷಣೆ ಕೋರಿ ಪಟ್ಟಣ ಪೊಲೀಸ್ ಠಾಣೆಗೆ ದೂರು ನೀಡಿದ ಬಲರಾಮ್. ಮಂಡ್ಯ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಪರವಾಗಿ ಮತ ಪ್ರಚಾರ ನಡೆಸುತ್ತಿದ್ದ ಸಿಂಗಾಪುರ ಗ್ರಾಮದ ಈರೇಗೌಡರ ಪುತ್ರ ಬಲರಾಮ್ ಮೇಲೆ ಜೆಡಿಎಸ್ ಕಾರ್ಯಕರ್ತರಾದ ಹರೀಶ್, ಮಂಜೇಗೌಡ, ಕಾರ್ತಿಕ್, ಬೋರೇಗೌಡ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿ ಕೊಲೆ ಬೆದರಿಕೆ ಹಾಕಿದ್ದಾರೆ. ಈ ಬಗ್ಗೆ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕೆ.ಆರ್.ಪೇಟೆ ತಾಲೂಕಿನ ಸಿಂಗಪುರ ಗ್ರಾಮದ ಈರೇಗೌಡರ ಪುತ್ರ ಮೊಗಣ್ಣಗೌಡ, ಈತನ ಪುತ್ರ ಬಲರಾಮ್ ಹಲ್ಲೆಗೊಳಗಾಗಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಬಲರಾಮ್ ಮತ್ತು ಮೊಗಣ್ಣಗೌಡ ಸಿಂಗಾಪುರ ಗ್ರಾಮದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಶ್ವನಾಥ್ ನೇತೃತ್ವದಲ್ಲಿ ಮನೆ ಮನೆಗೆ ತೆರಳಿ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಪರ ಮತಯಾಚನೆಯಲ್ಲಿ ತೊಡಗಿದ್ದರು. ಈ ವೇಳೆ ಅವರ ಬಳಿ ಆಗಮಿಸಿದ ಗ್ರಾಮದ ಜೆಡಿಎಸ್ ಕಾರ್ಯಕರ್ತರಾದ ಹರೀಶ್, ಮಂಜೇಗೌಡ, ಕಾರ್ತಿಕ್ ಮತ್ತು ಬೋರೇಗೌಡ ಅವರು ಗುಂಪುಗೂಡಿ, ಇದುವರೆಗೂ ಯಾರೂ ಗ್ರಾಮದಲ್ಲಿ ಕಾಂಗ್ರೆಸ್ ಪರವಾಗಿ ಪ್ರಚಾರ ನಡೆಸಿಲ್ಲ, ನೀವು ಕಾಂಗ್ರೆಸ್ ಪರ ಪ್ರಚಾರ ಮಾಡಬಾರದು ಎಂದು ನಮ್ಮ ಬಳಿ ಇದ್ದ ಕರಪತ್ರ ಹಾಗೂ ಗ್ಯಾರಂಟಿ ಕಾರ್ಡ್ಗಳನ್ನು ಕಿತ್ತೆಸೆದು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕೊಲೆ ಬೆದರಿಕೆ ಹಾಕಿ ಕಲ್ಲು ಮತ್ತು ದೊಣ್ಣೆಗಳಿಂದ ಹಲ್ಲೆ ನಡೆಸಿದ್ದಾರೆ ಎಂದು ಹಲ್ಲೆಗೊಳಗಾಗಿರುವ ಗಾಯಾಳುಗಳಾದ ಬಲರಾಮ್ ಮತ್ತು ಮೊಗಣ್ಣಗೌಡ ತಿಳಿಸಿದ್ದಾರೆ.
ಊರೊಳಗಡೆ ಇದ್ರು. ಹಂಗ ಹಂಗ ಅಂತ ಅಂತ ಇದ್ರೆ ಏಕೆ ಏಕೆ ಬಂದು ಅವರೆಲ್ಲ ಸೇರ್ಕೊಂಡು ಕಲ್ಲೆತ್ತಾಕೋರು. ಕಲ್ಲು ಹೊಡೆದು ಆಗ ಮಚ್ಚು ದೊಣ್ಣೆ ಎಲ್ಲ ಅಂತಂದ್ರು. ಹೊಡಿಬೇಕಾದ್ರೆ ನಾವು ಅದು ತಪ್ಪಿಸ್ಕೊಂಡು ಓಡ್ ಬಂದು ಇಲ್ಲಿ ಬಂದು ಹಾಸ್ಪಿಟ್ಲಿಗೆ ಬಂದಿದ್ವಿ.
ಅವರೆಲ್ಲ ದಳದವರು, ದಳದ ಕಾರ್ಯಕರ್ತರು, ದಳದವ್ರ ಕುಮ್ಮಕ್ಕಿನಿಂದ ಇವೆಲ್ಲ ನಡೀತಾ ಇದೆ ನಮ್ಮ ಪಂಚಾಯತಿಲಿ.
ಗಾಡಿ ಹತ್ಕೊಂಡ್ಮೇಲೆ ಏಕೆ ಏಕೆ ನಾಲ್ಕು ಜನ ಬಂದು ನನ್ನ ಮೇಲೆ ಅಟ್ಯಾಕ್ ಮಾಡೋದು. ನಮ್ಮ ತಂದೆ ಕುಂತಿದ್ರು, ಕುಂತಿದವ್ರಿಗೆ ಬಂದು ಕುಂತಿದವ್ರಿಗೆ ಕಲ್ಲು ಎತ್ತಾಕಿದ್ರು.
ಈ ಕಡೆ ಯಜಮಾನ್ರೆ, ಈ ಕಡೆ ಬನ್ನಿ ಯಜಮಾನ್ರೆ.
ನನಗೆ ದೊಣ್ಣೆ ಇಲ್ಲೆಲ್ಲ ಹೊಡೆದು ಇಲ್ಲೆಲ್ಲ ಏಟಾಗಿದೆ. ಇಲ್ಲೆಲ್ಲ ಕಲ್ಲು ಎತ್ತಾಕಿದ್ರು. ನಾನು ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಓಡೋದೆ, ಇವ್ರು ಸಿಗಾಕೊಂಡ್ರು, ಅವ್ರಿಗೂ ಕಲ್ಲು ಎತ್ತಾಕಿದ್ರು. ಅಲ್ಲಿಂದ ನಾವು ಇಲ್ಲಿ ಬಂದು
ಇದಕ್ಕಿಂತ ಹಿಂದೆ ಏನಾಗಿತ್ತು?
ಹಿಂದೆ ಆಲೇ ಒಂದು ಎರಡು
ಹಲ್ಲೆಯಿಂದ ಬಲರಾಮ್ ತಲೆಗೆ ಹಾಗೂ ಅವರ ತಂದೆ ಮೊಗಣ್ಣಗೌಡ ಅವರ ಕಾಲಿಗೆ ಪೆಟ್ಟಾಗಿದೆ. ಪಟ್ಟಣ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ಹಲ್ಲೆ ವಿಷಯ ತಿಳಿದ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಿಡಿ ಗಂಗಾಧರ್, ಕಾಂಗ್ರೆಸ್ ಮುಖಂಡರಾದ ಬಿಎಲ್ ದೇವರಾಜು, ಕೋಡಿಮಾರನಹಳ್ಳಿ ದೇವರಾಜು, ಶಿಳ್ನೆರೆ ಅಂಬರೀಶ್, ಚಿನಕುರಳಿ ರಮೇಶ್ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುಗಳಿಗೆ ಚಿಕಿತ್ಸೆ ಕೊಡಿಸಿ ಹಲ್ಲೆ ನಡೆಸಿರುವ ಜೆಡಿಎಸ್ ಕಾರ್ಯಕರ್ತರ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಭಾವನಾ ಟಿವಿಗಾಗಿ ಡಾಕ್ಟರ್ ಕೆಆರ್ ನೀಲಕಂಠ್, ಕೃಷ್ಣರಾಜಪೇಟೆ, ಮಂಡ್ಯ.
ಕ್ಷೇತ್ರ ಈ ರೀತಿ ಹಿಂಸಾಚಾರವನ್ನು ಸಿ.ಎಂ. ಲಿಂಗಪ್ಪನವ್ರ ಕಾಲದಿಂದಲೂ ಕೂಡ ಇದು ಸಹಿಸಿಲ್ಲ, ಎಸ್.ಎಂ. ಲಿಂಗಪ್ಪನವ್ರ ಕಾಲದಿಂದ ಸಹಿಸಿಲ್ಲ, ಮುಂದಿನ ದಿನದಲ್ಲೂ ಇದು ಸಹಿಸಲ್ಲ. ಈ ರೀತಿಯ ಹಿಂಸೆಗೆ ಇವರು ಮುಂದಾದರೆ ಅದಕ್ಕೆ ಕೆ.ಆರ್. ಪೇಟೆಯ ಪ್ರಬುದ್ಧ ಮತದಾರರು ಸೂಕ್ತ ಉತ್ತರವನ್ನು ಪಕ್ಷಾತೀತವಾಗಿ ನೀಡ್ತಾರೆ. ಬಹುಶಃ ನಾವು ಸಾರ್ವಜನಿಕ ಜೀವನದಲ್ಲಿ ಹಲವಾರು ವರ್ಷಗಳಿಂದ ಚುನಾವಣಾ ಸಂದರ್ಭದಲ್ಲಿ ಈ ರೀತಿ ಅಧಿಕಾರವನ್ನ ಚುನಾವಣೆ ಗೆದ್ದಿದ್ದೀವಿ ಅಂತಕ್ಕಂಥ ದುರಹಂಕಾರದಿಂದ ಅವ್ರ ಕಾರ್ಯಕರ್ತರು ಏನು ನಮ್ಮ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆನ, ದೌರ್ಜನ್ಯನ ಮಾಡ್ತಾ ಇದ್ದಾರೆ, ಇದು ಬಹಳ ದಿನ ಉಳಿದಿಲ್ಲ. ಇದಕ್ಕೆಲ್ಲ ಅಂತಿಮ ಇದೆ. ಸೋಲಿನ ಹತಾಶೆ ಈ ರೀತಿ ಅವ್ರಿಗೆ ದಿಕ್ ತಪ್ಪಿಸ್ತಾ ಇದೆ. ಈ ಸೋಲಿನ ಹತಾಶೆಯಿಂದ ಈ ದಿಕ್ ತಪ್ತಾ ಇರ್ತಕ್ಕಂಥ ಕಾರ್ಯಕರ್ತರನ್ನ ಮಾನ್ಯ ಶಾಸಕರು ಹತೋಟಿಲಿ ಇಟ್ಕೋಬೇಕು. ಸ್ಥಳೀಯ ಕಾರಣಕ್ಕೆ, ಸ್ಥಳೀಯವಾದ ವಿಚಾರಕ್ಕೆ ಅಂತಕ್ಕಂಥ ಮಾತನ್ನು ಹೇಳಿದ ನನ್ನ ಮಾಹಿತಿ ಬಂದಿದೆ. ಕಡಾಖಂಡಿತವಾಗಿ ಇದು ಸ್ಥಳೀಯ ಕಾರಣ ಅಲ್ಲ, ಇದು ರಾಜಕೀಯ ಕಾರಣವೇ. ರಾಜಕೀಯವಾಗಿ ಮತಯಾಚನೆ ಮಾಡಿದಂಥ ಸಂದರ್ಭದಲ್ಲೇ ಇದಾಗಿರೋದ್ರಿಂದ ಇದಕ್ಕೆ ಸ್ಥಳೀಯ ಕಾರಣದ ಲೇಪ ಹಚ್ಚೋಕೆ ಹೋಗ್ಬೇಡಿ ಶಾಸಕರೇ. ನಿಮ್ಮ ತಪ್ಪನ್ನ, ನಿಮ್ಮ ಲೋಪವನ್ನ, ನಿಮ್ಮ ಕಾರ್ಯಕರ್ತರು ಮಾಡ್ತಾ ಇರ್ತಕ್ಕಂಥ ಹಿಂಸಾಚಾರವನ್ನ ನೀವು ವಿನಮ್ರವಾಗಿ ಒಪ್ಕೊಳ್ಳಿ. ಮತ್ತೊಮ್ಮೆ ಈ ರೀತಿಯ ಘಟನೆ ಮರುಕಳಿಸದ ಇರ್ತಾರ ನಿಮ್ಮ ಹತೋಟಿಲಿ ಇಟ್ಕೊಳ್ಳಿ ನಿಮ್ಮ ಕಾರ್ಯಕರ್ತರನ್ನ. ಈ ತಾಲೂಕಿನ ಕ್ಷಮೆ ಯಾಚಿಸಬೇಕು ದಯಮಾಡಿ ಶಾಸಕರು. ಈ ರೀತಿಯ ಹಿಂಸಕ್ಕೆ ಇಲ್ಲ ಅಂತಂದ್ರೆ ಇವರು ಇವರೇ ಕುಮ್ಮಕ್ಕು ಕೊಟ್ಟಿರೋ ಅನ್ನೋದು ರುಜುವಾತಾಗ್ತದೆ. ಈ ರೀತಿ ಗಲಾಟೆಗೆ, ಪ್ರಚೋದನೆಗೆ, ಸೋಲಿನ ಹತಾಶೆಯಿಂದ ಇವರೇ ಕುಮ್ಮಕ್ಕು ಕೊಟ್ಟಿರು ಅಂತ ಗೊತ್ತಾಗ್ತದೆ. ಈ ವಿಚಾರದಲ್ಲಿ ಇವರು ಕ್ಷೇತ್ರದ ಕ್ಷಮೆ ಯಾಚಿಸಬೇಕು. ಆಗಿರ್ತಕ್ಕಂಥ ಅನಾಹುತವನ್ನು ಸರಿಪಡಿಸಲಿಕ್ಕೆ ಏನು ಮಾಡಬೇಕು ಮಾಡಬೇಕು. ಮುಂದಿನ ದಿನದಲ್ಲಿ ಶಾಂತಿಯುತವಾದ ವಾತಾವರಣ ಕ್ರಿಯೇಟ್ ಮಾಡಬೇಕು ಅಂತಕ್ಕಂಥದ್ದನ್ನ ಒಬ್ಬ ಜನಪ್ರತಿನಿಧಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ಕಾರ್ಯಕರ್ತರು, ನಾಯಕರು, ನಮ್ಮ ಕಾರ್ಯಕ್ರಮಗಳು ನಮಗೆ ಖಂಡಿತವಾಗಿ ಯಶಸ್ಸನ್ನು ತಂದುಕೊಡ್ತೇವೆ ಅಂತಕ್ಕಂಥ ಅಪಾರವಾದ ಭರವಸೆ ಇದೆ. ಗ್ರಾಮ ಪಂಚಾಯತ್ ವ್ಯಾಪ್ತಿನಲ್ಲಿ ನಮ್ಮ ಅಭ್ಯರ್ಥಿ 300ಕ್ಕೂ ಹೆಚ್ಚಿರ್ತಕ್ಕಂಥ ಕಡೆ ಕ್ಯಾಂಪೇನ್ ಮಾಡಿದ್ದಾರೆ. ಹಾಗಾಗಿ ಮತವನ್ನೇ ಕೇಳಲಿಕ್ಕೆ ಹೋಗಿಲ್ಲ ಪಂಚಾಯತಿಗೆ ಜೆಡಿಎಸ್ ಅಭ್ಯರ್ಥಿ. ತಾಲೂಕು ತಾಲೂಕಲ್ಲಿ ಒಂದು ಸಭೆ ಮಾಡಿದ್ದಾರೆ ಅಷ್ಟೇ. ಗಂಭೀರವಾಗಿ ಚುನಾವಣೆ ವಿಚಾರ ಸಂಬಂಧಪಟ್ಟಂಗೆ ಮಂಡ್ಯ ಜಿಲ್ಲೆಯ ಪ್ರಬುದ್ಧ ಮತದಾರರನ್ನ, ಮಂಡ್ಯ ಲೋಕಸಭಾ ಪ್ರಬುದ್ಧ ಮತದಾರರನ್ನ ಮತವನ್ನ ಯಾಚನೆ ಮಾಡಿ ಅವರನ್ನ ಓಲೈಸ್ತಕ್ಕಂಥ ನಿಟ್ಟಿನಲ್ಲಿ ಜೆಡಿಎಸ್ ಅಭ್ಯರ್ಥಿ ಸಂಪೂರ್ಣ ವಿಫಲರಾಗಿದ್ದಾರೆ. ನಮ್ಮ ಅಭ್ಯರ್ಥಿ ಅತ್ಯಂತ ವಿನಮ್ರವಾಗಿ, ವಿಧೇಯತೆಯಿಂದ, ನಾನು ಮಂಡ್ಯದ ಮಣ್ಣಿನ ಮಗ, ನನಗೆ ಆಶೀರ್ವಾದ ಮಾಡಿ ಅಂತಕ್ಕಂಥದ್ದನ್ನು ಮನವಿನ ಎಲ್ಲ ಕಡೆಯೂ ಕೂಡ ಮಾಡಿದ್ದಾರೆ. ಆ ಮನವಿಗೆ ಮಂಡ್ಯ ಲೋಕಸಭಾ ಕ್ಷೇತ್ರದ ಮತದಾರರು ಬಹಳ ಉತ್ಸಾಹದಿಂದ ಸ್ಪಂದಿಸ್ತಾ ಇದ್ದಾರೆ. ಆ ವಿಚಾರದಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಅಪಾರವಾದ ಜನಸಾಗರನೇ ಅವರನ್ನ ಸ್ವಾಗತ ಮಾಡಿಕೊಂಡು ತಮ್ಮ ಆಶೀರ್ವಾದ ಇದೆ ಅಂತಕ್ಕಂಥದ್ದನ್ನು ನಮ್ಮ ಅಭ್ಯರ್ಥಿ ಹೇಳಿದ್ದಾರೆ. ನಮಗೆ ಸಂಪೂರ್ಣ ವಿಶ್ವಾಸ ಇದೆ, ನಮ್ಮ ಲೋಕಸಭಾ ಕ್ಷೇತ್ರದ ಮತದಾರರು ನಮ್ಮ ಮಂಡ್ಯದ ಮಣ್ಣಿನ ಮಗನನ್ನ ಯಾವುದೇ ಕಾರಣಕ್ಕೂ ಕೈ ಬಿಡುವುದಿಲ್ಲ ಅಂತ.